ಅಯ್ಯೋ ಸರ್, ಮೇಡಮ್ ತುಂಬಾ ಬ್ಯುಸಿ ಇದ್ದಾರೆ, ನಿಮ್ಮನ್ನ ಒಳಗಡೆ ಬಿಡೋದಕ್ಕಾಗಲ್ಲ.
ಎರಡು ನಿಮಿಷದಲ್ಲಿ ಆಗುತ್ತೆ ಮಗ.
ತೊಂದರೆ ಕೊಡಬೇಡಿ, ಕೈ ಮುಗಿತೀನಿ, ಇಲ್ಲಿಂದ ಹೋಗ್ಬಿಡಿ ಪ್ಲೀಸ್.
ಶ್ರೀಕಾಂತ್ ಅಂಕಲ್,
ನನ್ನ ಹೆಸರು ನಿಮ್ಗೆ ಗೊತ್ತು.
ಅದು ನನ್ ಪಿಯೋನ್ ಹೇಳ್ದ. ಒಳಗ್ ಬನ್ನಿ ಅಂಕಲ್.
ಕನ್ಸ್ಟ್ರಕ್ಷನ್ ಕಂಪನಿಯವರು ನಮ್ಮ ಹಳ್ಳಿಯವರ ಹೊಲದ ಮಧ್ಯದಿಂದ ರಸ್ತೆ ಮಾಡ್ತಿದ್ದಾರೆ. ಬದಲಾಗಿ ಅವರಿಗೆ ಭೂಮಿ ಕೊಡ್ತಿದ್ದಾರೆ. ಆದರೆ ಅದು ಬಂಜರಾಗಿದೆ. ನಮ್ಮ ರೈತರಿಗೆ ಬೇಸಾಯನೇ ಎಲ್ಲವೂ. ಬಂಜರು ಭೂಮಿ ತಗೊಂಡು ಏನು ಮಾಡೋದು?
ಅಂಕಲ್, ನೀವು ಚಿಂತೆ ಮಾಡಬೇಡಿ, ನಾನು ನೋಡ್ತೀನಿ. ರಸ್ತೆ ಹೊಲದ ಹಿಂದಿನಿಂದನೂ ಹೋಗಬಹುದು, ಆದ್ರೆ ನೀವದನ್ನ ಮಧ್ಯದಿಂದ ಯಾಕೆ ತಗೊಳ್ತಿದ್ದೀರಾ?
ಏನೋ ಸ್ವಲ್ಪ ತಗೊಂಡು ಸೆಟಲ್ ಮಾಡಿ ಮೇಡಮ್.
ಆ, ಏನಾಗಬೇಕೋ ಅದು ಕೋರ್ಟಲ್ಲೇ ಸೆಟಲ್ ಆಗತ್ತೆ.
ನಮಸ್ಕಾರ.
ಅರೆ ಅಂಕಲ್,
ಇದು ಮಿಠಾಯಿ.
ಧನ್ಯವಾದ. ಇನ್ಮೇಲೆ ನಿಮ್ಮ ಹೊಲ ನಿಮ್ಮ ಹೆಸರಲ್ಲೇ ಇರುತ್ತೆ.
ಎಲ್ಲ ನಿಮ್ಮದೇ. ಇದು ನಿಮಗೆ ಫೀಸ್.
ನಾನ್ ನಿಮ್ಮಿಂದ ಹಣವನ್ನ ಹೇಗ್ ತಗೊಳ್ಳಿ?
ಇದು ನಿಮ್ಮ ಪರಿಶ್ರಮದ ಫೀಸು.
ಅಂಕಲ್, ನಿಮ್ ಹೆಸರು ನನಗೆ ಹೇಗೆ ಗೊತ್ತು ಅಂತ ಅವತ್ತು ಕೇಳ್ತಿದ್ರಿ ಅಲ್ವಾ?
ಹಾಂ,
ನಿಮ್ಮ ಅಂಗಡಿ ಹತ್ರ ಒಂದು ಸ್ಕೂಲ್ ಇತ್ತು, ನಾನಲ್ಲಿ ಓದ್ತಿದ್ದೆ.
ಆರಾಮಾಗಿ ಸಂಜೆ ಸಿಗೋಣ.
ಸರಿ.
ಅರೆ ಪುಟ್ಟಿ, ಎಕ್ಸಾಮ್ ಬಿಟ್ಟು ಎಲ್ಲಿ ಹೋಗ್ತಿದ್ಯಾ? ಅರೆ ಫೇಲ್ ಆಗ್ತೀಯಾ, ಇದೇ ಕ್ಲಾಸಲ್ಲಿ ಇರ್ತೀಯಾ?
ಮಗುಗೆ ಟಾಯ್ಲೆಟ್ ಹೋಗ್ಲಿಕ್ಕಿರ್ಬೇಕು. ಸ್ಕೂಲಲ್ಲಿ ಹುಡುಗಿಯರಿಗೆ ಆ ಸವಲತ್ತು ಇಲ್ಲ. ನಾನು ಹೊರಡ್ತೀನಿ.
ಸ್ಕೂಲ್ನಲ್ಲಿ ಟಾಯ್ಲೆಟ್ ಇಲ್ಲ ಪ್ರಿನ್ಸಿಪಾಲ್ ಸಾಹೇಬ್ರೆ. ಒಂದು ಮಗುವಿನ ಪರೀಕ್ಷೆ ಬಿಟ್ಟೋಯ್ತು.
ಸರ್ಪಂಚ್ ಅವ್ರಿಗೆ ಏನನ್ಸುತ್ತೆ ಅಂತಂದ್ರೆ ಸ್ಕೂಲ್ ತೆರೆದಿರೋದೇ ತುಂಬಾ ದೊಡ್ಡ ವಿಷಯ ಅಂತ.
ಚಂದ ಕೊಡಿಸಿ ನಾವು ಕಟ್ಟಿಸ್ಬೋದಲ್ಲ.
ಟಾಯ್ಲೆಟ್ ಕಟ್ಸಕ್ಕೆ ಯಾರು ಚಂದ ಕೊಡ್ತಾರೆ?
ಅಂಗಡಿ ರಿಪೇರಿಗಾಗಿ ನಾನು ಏನು ಹಣ ಕೂಡಿಸಿದ್ದೆ, ಅದರಿಂದ ಸ್ಕೂಲ್ನ ಟಾಯ್ಲೆಟ್ ಕಟ್ಟಿಸೋಣವಾ?
ನನಗಂತೂ ಗೊತ್ತೇ ಇತ್ತು ಈ ಟಾಯ್ಲೆಟ್ನ ಸಮಸ್ಯೆಗೆ ಪರಿಹಾರ ನೀವೇ ಹುಡುಕ್ತೀರಂತ.
ಇಲ್ಲ, ಹಾಗೆ ನೀನು ಹೇಳೋದಾದ್ರೆ.
ಬೇಡ ಬೇಡ, ಅಂಗಡಿ ಆಮೇಲೂ ರಿಪೇರಿ ಮಾಡ್ಬೋದು ಅಲ್ವಾ?
ಶ್ರೀಕಾಂತ್ ಅವರೇ, ನೀವು ಸಾಧಿಸಿ ತೋರಿಸ್ಬಿಟ್ರಿ.
ಇಲ್ಲ ಸರ್, ತುಂಬ ದೊಡ್ಡ ಮಾತು ಸರ್. ಅರೆ ಪುಟಿ, ಟಾಯ್ಲೆಟ್ ಕಟ್ಸೇ ಆಯಿತು. ಇನ್ನು ಸ್ಕೂಲ್ಗೆ ದಿನ ಬರಬೇಕು, ಮತ್ತು ಎಕ್ಸಾಮ್ನಲ್ಲಿ ಚೆನ್ನಾಗಿ ಬರೀಬೇಕು, ಮತ್ತು ಓದ್ಕೊಂಡು ತುಂಬ ಮುಂದೆ ಹೋಗಬೇಕು. ಹ್ಞೂ. <laughs>
ಕೇವಲ ನಿಮ್ಮಿಂದಾಗಿ ನಾನು ಈ ಹಂತಕ್ಕೆ ತಲುಪಿದ್ದೀನಿ ಅಂಕಲ್. ನಿಮ್ಮಿಂದ ಹಣವನ್ನ ಹೇಗ್ ತಗೊಳ್ಳಿ?
ಎಲ್ಲಿ ಸಂಕಲ್ಪ ದೃಢವಾಗಿರುತ್ತೋ ಅಲ್ಲಿ ಅವಕಾಶಗಳು ತಾವಾಗೇ ತೆರೆದುಕೊಳ್ಳುತ್ತೆ. ಬನ್ನಿ, ಧೈರ್ಯ, ನಿರ್ಧಾರ ಮತ್ತು ಸಂಪೂರ್ಣ ಭರವಸೆಯೊಂದಿಗೆ ನೀವು ನಮ್ಮೊಂದಿಗೆ ಜೊತೆ ಜೊತೆಯಾಗಿ ನಡೆಯಿರಿ.